Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Helmet ಜೀವ ಉಳಿಸುವ ಸಾಧನವಾಗಿದೆ. ಹೀಗಾಗಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಎಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿ ಹೇಳಿದರು. ನಗರದ ಗಾಂಧಿ ವೃತ್ತದಲ್ಲಿ ತ್ರಿಭುವನ್ ಹೋಂಡಾ ಸಹಯೋಗದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಹೆಲ್ಮೆಟ್ ವಿತರಿಸಿ ಮಾತನಾಡಿದರು. ಕೆಲವು ದಿನಗಳಲ್ಲಿ ಹೆಚ್ಚಿನ ಬೈಕ್ ಸವಾರರು ಅಪಘಾತದಿಂದ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಹೆಲ್ಮೆಟ್ ಧರಿಸಿದರೆ ಜೀವ ಉಳಿಸಿಕೊಳ್ಳಬಹುದು ಎಂದು ಮನವಿ ಮಾಡಿದರು.
ಸಿಂಧನೂರು ತಾಲೂಕಿನ ಸಾರ್ವಜನಿಕರು ದಯವಿಟ್ಟು ನಾವು ಒಂದೇ ನಿಮ್ಮನ್ನು ಬೇಡಿಕೊಳ್ಳೋದೇನೆಂದರೆ ಹೆಲ್ಮೆಟ್ ಹಾಕ್ಕೊಡ್ರಿ. ಯಾಕಂದರೆ ಲಾಸ್ಟ್ ಒಂದು 3 ತಿಂಗಳಲ್ಲಿ ಒಂದು 26 ಆಕ್ಸಿಡೆಂಟ್ ಆಗ್ಯಾವ. 26ರಲ್ಲಿ 20 ಮಂದಿ ಹೆಲ್ಮೆಟ್ ಇದ್ದರೆ ಉಳಿತಿದ್ರು. ದಯವಿಟ್ಟು ತಾವೆಲ್ಲರೂ ಹೆಲ್ಮೆಟ್ ಹಾಕ್ಕೊಡ್ರಿ. ಪೊಲೀಸರು ಆಗಲಿ ನಾವಾಗಲಿ ಯಾಕೆ ಹೇಳೋದಂದರೆ ನಿಮ್ಮ ಸಲುವಾಗಿದ್ದೆ ಹೇಳೋದು. ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಡ್ರಿ ಅಂತೇಳಿ ಎರಡು ಮಾತನ್ನು ಹೇಳಿ.
ನಂತರ ಸರ್ಕಲ್ ಇನ್ಸ್ಪೆಕ್ಟರ್ ದುರ್ಗಪ್ಪ ಡೊಳ್ಳಿನ್ ಮಾತನಾಡಿ, ಜಿಲ್ಲಾ ವರಿಷ್ಠಾಧಿಕಾರಿಗಳ ಆದೇಶದ ಮೇರೆಗೆ ಸಾರ್ವಜನಿಕರಿಗೆ ಹೆಲ್ಮೆಟ್ ಧರಿಸಿ ಎಂದು ಸೂಚನೆ ನೀಡಲಾಗಿದ್ದು, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಬೈಕ್ ಚಲಾಯಿಸಿ ಎಂದು ಹೇಳಿದರು.
ಎಲ್ಲ ಸಾರ್ವಜನಿಕರು ಹೆಲ್ಮೆಟ್ ಧರಿಸಿ ವಾಹನ ಚಾಲನೆ ಮಾಡಬೇಕಾಗಿ ಮಾನ್ಯ ಪೊಲೀಸ್ ಅಧೀಕ್ಷಕರು ಆಲ್ರೆಡಿ ಸೂಚನೆ ನೀಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಿಂಧನೂರು ನಗರದಲ್ಲಿ ಕಳೆದ 6 ತಿಂಗಳಿಂದ ನಾವು ಎಲ್ಲರಿಗೂ ಸಹ ಹೆಲ್ಮೆಟ್ ಹಾಕಿ ಅಂತ ಸೂಚನೆ ನೀಡಿದ್ವಿ. ಆದರೂ ಸಹ ಕೆಲವರು ಹಾಕ್ತಾ ಇದ್ದಾರೆ, ಕೆಲವರು ಹಾಕ್ತಾ ಇಲ್ಲ. ಸಾರ್ವಜನಿಕರು ಬೈಕ್ ಹತ್ತುವಾಗ ಒಮ್ಮೆ ತನ್ನ ಕುಟುಂಬವನ್ನು, ಹೆಂಡತಿ ಮಕ್ಕಳನ್ನು, ಸಾರ್ವಜನಿಕರು ಒಮ್ಮೆ ಬೈಕ್ ಹತ್ತುವಾಗ ತನ್ನ ಹೆಂಡತಿ ಮಕ್ಕಳನ್ನು ನೆನಪು ಮಾಡಿಕೊಂಡು ತದನಂತರ ಹೆಲ್ಮೆಟ್ ಹಾಕಿ ತನ್ನ ಗಾಡಿಯನ್ನು ಸ್ಟಾರ್ಟ್ ಮಾಡಬೇಕಾಗಿ ವಿನಂತಿ. ಯಾಕಂದರೆ ಜೀವವೇ ಮುಖ್ಯ, ಜೀವನದಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ಸಾರ್ವಜನಿಕರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ನಮ್ಮ ಸಿಂಧನೂರು ನಗರದ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಬಾಬುಗೌಡರು ಮತ್ತು ತಿಮ್ಮಣ್ಣ ಸಾವ್ಕಾರ್ ಅವರು ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಹೆಲ್ಮೆಟ್ ಕೊಡೋದ್ರ ಮುಖಾಂತರವಾಗಿ ಎಲ್ಲ ಸಾರ್ವಜನಿಕರು ಹೆಲ್ಮೆಟ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಏನು ಇವತ್ತು ಈಗ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ತಿಮ್ಮಣ್ಣ ಸಾವ್ಕಾರ್.
ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಸಹಕಾರ ಧನ್ಯವಾದಗಳನ್ನು ಸಹ ಹೇಳ್ತಾ ಎಲ್ಲ ಸಾರ್ವಜನಿಕರು ಹೆಲ್ಮೆಟ್ ಹಾಕ್ಬೇಕಂತ ಈ ಮೂಲಕ.
ಸಾರ್ವಜನಿಕರಿಗೆ, ಸಿಂಧನೂರು ತಾಲೂಕು ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ. ನೀವು ಪೊಲೀಸರಿಗೋಸ್ಕರ ಕಾಟಾಚಾರಕ್ಕೆ ಹೆಲ್ಮೆಟ್ ಧರಿಸೋದು ಬೇಡ, ನಿಮ್ಮ ಸೇಫ್ಟಿಗೆ ಹೆಲ್ಮೆಟ್ ಧರಿಸಂತ ಹೇಳುತ್ತಾ, ದಯವಿಟ್ಟು ಗಾಡಿ ಏರ್ಬೇಕಾದ್ರೆ ಫಸ್ಟ್ ಹೆಲ್ಮೆಟ್ ನಿಮ್ಮ ಕೈಯಲ್ಲಿ ಇದೆಯಾ ಅಂತ ನೋಡಿಕೊಂಡು ನೀವು ಗಾಡಿಗಳನ್ನು ಚಲಾಯಿಸಿ. ದಯವಿಟ್ಟು ಗಾಡಿಯನ್ನು 60ರ ಮಿತಿಯಲ್ಲಿ ಚಲಾಯಿಸಿ, ಆಮೇಲೆ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಈ ವೇಳೆ ತ್ರಿಭುವನ್ ಹೋಂಡಾ ಮಾಲೀಕ ತಿಮ್ಮಣ್ಣ ಸಾಹುಕಾರ್ ಕುರಕುಂದ, ಮುಖಂಡರಾದ ಶಿವನಗೌಡ ಎಲೆಕೋಡ್ಲಗಿ, ಆನಂದ್ ಬೊಮ್ಮನಾಳ, ಗಂಗಾಧರ್, ವಾಗೇಶ್ ಕೋಟೆ, ನಾಗರಾಜ್ ಗಸ್ತಿ, ವೆಂಕೋಬ ಜಿನ್ನದ್, ಬಸವರಾಜ್ ಗೋರೆಬಾಳ ಇದ್ದರು.
ಸೈಡ್ ಸೈಡ್ ನರಿ.
ಇದಿರ್ತೈತೆ, ನಾವು ಯಾರು ಹೇಳಿದ್ರು ಕೇಳಾರ್ದಂಗೆ ಫುಲ್ಲಾಗಿ ಹೇಳ್ಬಿಟ್ರಿ ಸರ್.
ಸರ್, ಇಲ್ಲಿ ನೋಡ್ರಿ. ಸರಿ ಬ್ರದರ್, ಬರ್ತಾರೆ ಸರ್. ಯಾರು ಕಬಾಜ್ ಆಗತ್ತಾರ? ಕಬಾಜ್ ಆಗತ್ತಾರ ಅಂದ್ರೆ ಯಾರು ಕಬಾಜ್ ಆಗತ್ತಾರ? ಬರೇ ಫೋನ್ ನಂಬರ್ ಆಗತ್ತ ಹೊಟ್ಟ ಪಟ್ಟ.